ಹಲೋ ಫ್ರೆಂಡ್ಸ್, ನಮಸ್ಕಾರ. ಸಿಂಪಲ್ಲಾಗಿ ಮೀನಿನ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ನಾನು ತೇಜು ಫಿಶ್ ಫ್ರೈ ಕಬಾಬ್ ಪೌಡರ್ ತಗೊಂಡಿದ್ದೀನಿ. ಫಿಶ್ ಫ್ರೈ ಅಥವಾ ಕಬಾಬ್ ಪೌಡರ್ ಅಂತ ಹೇಳ್ತಾರೆ. ಒಂದು ಪ್ಯಾಕೆಟ್ ಪೂರ್ತಿಯಾಗಿ ಹಾಕೊಂಡಿದ್ದೀನಿ, 30 ಗ್ರಾಮ್ದು. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಂತಿದ್ದೀನಿ. ಅರ್ಧ ಕೆಜಿಗೆ ಮೀನು ಫ್ರೈ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಮೊಟ್ಟೆ ಹಾಕಂತಿದ್ದೀನಿ. ಈ ತೇಜು ರೆಡಿ ಮಿಕ್ಸ್ ಮಸಾಲದಲ್ಲಿ ಅದೇ ಹಿಂದೆಗಡೆ ಪ್ಯಾಕೆಟ್ ಹಿಂದೆಗಡೆನೇ ಬರೆದಿರ್ತಾರೆ ಮಾಡೋದು ಹೇಗೆ ಅಂತ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ತೊಳೆದಿಟ್ಕೊಂಡಿರುವಂಥ ಮೀನನ್ನ ಹಾಕಂತಿದ್ದೀನಿ. ಮೀನಿಗೆಲ್ಲ ಮಸಾಲೆನ ಚೆನ್ನಾಗಿ ಹಚ್ಚೋಣ. ನಾನಿಲ್ಲಿ ಪಾರು ಮೀನನ್ನ ತಗೊಂಡಿದ್ದೀನಿ. ಎಲ್ಲ ಪೀಸಸ್ನು ಚೆನ್ನಾಗಿ ತೊಳೆದು ಹಾಕೊತಿದ್ದೀನಿ ಮಸಾಲೆಗೆ. ಎಲ್ಲದಕ್ಕೂ ಚೆನ್ನಾಗಿ ಮಸಾಲೆನ ಹಚ್ಕೊಳ್ಳೋಣ. ಇದಕ್ಕೇನೆ ಎಕ್ಸ್ಟ್ರಾ ಉಪ್ಪು ಸೇರಿಸ್ಬೇಕು ಆ ಥರ ಎಲ್ಲ ಏನೂ ಇಲ್ಲ, ನಿಂಬೆ ರಸ ಸೇರಿಸ್ಬೇಕು ಆ ಥರ ಏನೂ ಇಲ್ಲ. ಪ್ಯಾಕೆಟ್ ಹಿಂದೆಗಡೆನೇ ಹೇಗೆ ಮಾಡೋದು ಅಂತ ಕೊಟ್ಟಿರ್ತಾರೆ, ಅದನ್ನ ನೋಡ್ಕೊಂಡು ಮಾಡಿದ್ರೆ ಆಯಿತು. ತುಂಬ ಸಿಂಪಲ್ಲಾಗಿರುತ್ತೆ, ಬ್ಯಾಚುಲರ್ಸ್ಗೆಲ್ಲ ತುಂಬ ಯೂಸ್ ಆಗುತ್ತೆ, ಬೇಗ ಕೂಡ ಮಾಡ್ಕೊಬೋದು. ತುಂಬ ಈಸಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಎಲ್ಲ ಪೀಸ್ಗೂ ಚೆನ್ನಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದೊಂದು ಪ್ಯಾಕೆಟ್ ಇದ್ದರೆ ಸಾಕು, ಅರ್ಧ ಕೆಜಿ ಕಬಾಬ್ ತುಂಬ ಚೆನ್ನಾಗಾಗುತ್ತೆ. ಮೀನಿಗೆಲ್ಲ ಹಚ್ಚಿದ್ದಾಯಿತು. ಹಚ್ಚಿದ ನಂತರ 1 ಗಂಟೆ ಟೈಮಷ್ಟು ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಮೀನೆಲ್ಲ ಸ್ವಲ್ಪ ಚೆನ್ನಾಗಿ ನೆನಿಬೇಕು. 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕಂತಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ಡೀಪ್ ಫ್ರೈ ಕೂಡ ಮಾಡ್ಬೋದು, ನಾನು ಈ ಥರ ಮಾಡ್ತಿದ್ದೀನಿ. ಮೀನು ಸ್ವಲ್ಪ ಚೆನ್ನಾಗಿ ನೆಂದಿದೆ. ಇದನ್ನು ತವದಲ್ಲಿ ಹಾಕಂತಿದ್ದೀನಿ ಬೇಯಿಸೋದಕ್ಕೆ.
3 ನಿಮಿಷಗಳ ಕಾಲ ಉಲ್ಟಾ ಮಾಡೋದಕ್ಕೆ ಹೋಗಬಾರ್ದು. ಒಂದು ಸೈಡ್ ಸ್ವಲ್ಪ ರೋಸ್ಟ್ ಆಗಬೇಕು. ಆ ನಂತರ ಉಲ್ಟಾ ಮಾಡಿ ಇಡಬೇಕು. ನೋಡಿ, ಸ್ವಲ್ಪನೂ ಕಿತ್ತೋಗಿಲ್ಲ, ಇಲ್ಲ ಮಸಾಲೆನೂ ಬಿಟ್ಕೊಂಡಿಲ್ಲ. ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಹಾಕಂತಿದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ, 1 kg ಮಾಡೋದಾದರೆ 2 ಪ್ಯಾಕೆಟ್ನ ಹಾಕೊಳ್ಳಿ. ನಾನು ಅರ್ಧ kg ಮಾಡೋದ್ರಿಂದ ಒಂದು ಪ್ಯಾಕೆಟ್ ಯೂಸ್ ಮಾಡಿದ್ದೀನಿ. 30 ಗ್ರಾಮ್ ಇದೆ ಒಂದು ಪ್ಯಾಕೆಟ್ ಅದು. ಬೇರೆ ಯಾವ ಮಸಾಲಾನೂ ಸೇರಿಸೋ ಹಾಗಿಲ್ಲ. ಒಂದು ಸೈಡ್ ಸ್ವಲ್ಪ ಹೊತ್ತು ಬೇಯಲಿ. ಬೆಂದ ನಂತರ ಇನ್ನೊಂದು ಸೈಡ್ ಉಲ್ಟಾ ಮಾಡೋಣ. ಇವಾಗ ಎರಡೂ ಸೈಡು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ತೆಗ್ದಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸಲ ಹಾಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಳ್ಳಿ. ರೆಡಿ ಆಗುತ್ತೆ ನಮ್ಮ ಕಬಾಬ್. ನಾನು ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಕ್ಷಣ ಬರುತ್ತೆ. ರುಚಿಯಾದಂಥ ಮೀನು ಕಬಾಬ್ ರೆಡಿಯಾಗಿದೆ.